ಅವಳು ಒಬ್ಳು ರಾಜ್ಕುಮಾರಿ, ಅವನು ಒಬ್ಬ ತಂಬಾಕು ಬೆಳೆಗಾರ. ಇಬ್ಬರ ನಡುವೆ ಇದ್ದಿದ್ದು ಒಂದು ಮಹಾಸಾಗರ ಅಲ್ಲ, ಎರಡು ಜಗತ್ತುಗಳ ಅಂತರ. ಆದ್ರೂ ಕೂಡ ಪ್ರೇಮ ಇವರಿಬ್ಬರ ಜಗತ್ತನ್ನ ಒಂದಾಗಿಸಿಬಿಡ್ತು. 400 ವರ್ಷಗಳ ಹಿಂದಿನ ಅಮೆರಿಕದ ವರ್ಜೀನಿಯಾ ಪ್ರಾಂತ್ಯದ ಹಸಿರು ಕಾಡುಗಳಿಗೆ ಹೋಗೋಣ. ಆ ಸಮಯದಲ್ಲಿ ಇಂಗ್ಲೆಂಡ್ ದೇಶದವರು ಹೊಸ ಹೊಸ ಭೂಭಾಗಗಳನ್ನ ಆಕ್ರಮಿಸ್ತಾ ಇದ್ರು. ಅಪಾರ ಸಂಪತ್ತನ್ನ ಪಡೆಯೋ ಮಹತ್ವಾಕಾಂಕ್ಷೆ ಹೊಂದಿದ್ರು. ಇಂಥ ಟೈಮಲ್ಲಿ John Rolfe ಅನ್ನೋ ಸಾಮಾನ್ಯ ಯುವಕ ಒಬ್ಬ ಇದ್ದ. ಅವನು ಹುಟ್ಟಿದ್ದು 1585ರಲ್ಲಿ ಇಂಗ್ಲೆಂಡ್ನಲ್ಲಿ. ಅವನು ಸಾಮಾನ್ಯನೇ ಆದರೂ ಅವನ ಮನಸ್ಸಲ್ಲಿ ಸಾಗರದಾಚೆಗಿನ ಪ್ರದೇಶಗಳಿಗೆ ಹೋಗಿ ಹೊಸತನವನ್ನ ಕಂಡುಹಿಡಿಯೋ ಹುಮ್ಮಸ್ಸಿತ್ತು. ಹೊಸ ಲೋಕ, ಹೊಸ ಅನುಭವಗಳನ್ನ ಪಡೆಯೋ ಆಸಕ್ತಿಯಿಂದ ಅವನು ಪ್ರಯಾಣ ಬೆಳೆಸ್ತಾನೆ. ಅದೇನೂ ಅಷ್ಟು ಸುಲಭದ ಮಾತಾಗಿರ್ಲಿಲ್ಲ. ಸಮುದ್ರದಲ್ಲಿ ಭೀಕರ ಚಂಡಮಾರುತ ಎದುರಾಗತ್ತೆ. ಅವನು ಪ್ರಯಾಣಿಸ್ತಾ ಇದ್ದ ಹಡಗು ನಾಶವಾಗತ್ತೆ. ಅವನ ಹೆಂಡತಿ ಮತ್ತು ಮಗು ಆ ಪ್ರಯಾಣದಲ್ಲಿ ಸತ್ತೇ ಹೋಗ್ತಾರೆ. ಎಲ್ಲೋ ಸಮುದ್ರದ ಮಧ್ಯೆ ತನ್ನ ಸಂಸಾರವನ್ನ ಕಳ್ಕೊಂಡ್ರೂ Rolfe ಪ್ರಯಾಣ ಬೆಳೆಸ್ತಾನೆ. ವರ್ಜೀನಿಯಾವನ್ನ ತಲುಪ್ತಾನೆ. ಆದ್ರೆ ಅಲ್ಲಿ ತಲುಪೋ ಹೊತ್ತಿಗೆ ಅವನೊಬ್ಬ ಭಗ್ನ ಹೃದಯಿ, ಬ್ರೋಕನ್ ಹಾರ್ಟೆಡ್ ಆಗ್ಬಿಟ್ಟಿದ್ದ. ಅವನ ಕೈಯಲ್ಲಿ ಇದ್ದಿದ್ದು ಒಂದು ಪೆಟ್ಟಿಗೆ ಮಾತ್ರ. ಆ ಪೆಟ್ಟಿಗೆಯಲ್ಲಿ ಏನಿತ್ತು ಗೊತ್ತಾ? ತಂಬಾಕಿನ ಬೀಜ. ಆ ಬೀಜ ಅವನ ಭವಿಷ್ಯವನ್ನೇ ಬದಲಾಯಿಸ್ಬಿಡ್ತು. ಇನ್ನೊಂದು ಕಡೆ ಅದೇ ವರ್ಜೀನಿಯಾ ಕಾಡುಗಳಲ್ಲಿ ಒಂದು ಸ್ವತಂತ್ರ ಜೀವನ ನಡೆಸ್ತಿದ್ದ ಒಬ್ಳು ಯುವತಿ ಇದ್ಲು. ಅವಳ ಹೆಸರು ಅಮೊನೋಟ್. ಆದ್ರೆ ಇತಿಹಾಸ ಅವಳನ್ನ Pocahontas ಅಂತಲೇ ನೆನ್ಪಿಟ್ಕೊಂಡಿದೆ. Pocahontas ಒಬ್ಳು ರಾಜಕುಮಾರಿ. ಅವಳ ಬಾಲ್ಯ ಸ್ವಚ್ಛಂದವಾಗಿ ಕಾಡುಗಳಲ್ಲಿ, ನದಿ ತೀರಗಳಲ್ಲಿ ಕಳೀತು. ನದಿಯ ಅಲೆಗಳಂತೆ ಅವಳು ಮುಕ್ತವಾಗಿದ್ಲು, ಗಾಳಿಯಂತೆ ಸ್ವತಂತ್ರಳಾಗಿದ್ಲು. ಅವಳಿಗೆ ತನ್ನ ಜನ, ತನ್ನ ನೆಲ, ತನ್ನ ಸಂಸ್ಕೃತಿಯ ಮೇಲೆ ಸಿಕ್ಕಾಪಟ್ಟೆ ಗರ್ವ ಮತ್ತು ಪ್ರೀತಿ. ಆದರೆ ಆ ಸಮಯದ ವಾತಾವರಣ ಯುದ್ಧದ ವಾತಾವರಣ. ಇಂಗ್ಲಿಷ್ ವಸಾಹತುಗಾರರು ಜೇಮ್ಸ್ ಟೌನ್ ನಗರವನ್ನ ಕಟ್ಟಿದ್ರು. ಅವರು ಸ್ಥಳೀಯರನ್ನ ಅನಾಗರಿಕರ ಹಾಗೆ ನೋಡ್ತಾ ಇದ್ರು. ಸ್ಥಳೀಯರು ಈ ಬಿಳಿಯ ಆಕ್ರಮಣಕಾರರನ್ನ ಅಪರಿಚಿತ, ಅಪಾಯಕಾರಿ ಶಕ್ತಿ ಅನ್ನೋ ಥರ ನೋಡ್ತಾ ಇದ್ರು. ಹಸಿವು, ಕಾಯಿಲೆ ಸಹಜವಾಗಿತ್ತು. ಇದರಿಂದಾಗಿ ಇಂಗ್ಲಿಷ್ ವಸಾಹತುಗಾರರು ಹತಾಶರಾಗಿದ್ರು. ಅವರು ಬಂಗಾರದ ಹುಡುಕಾಟದಲ್ಲಿ ಇಲ್ಲಿಗೆ ಬಂದಿದ್ರು. ಆದ್ರೆ ಇಲ್ಲಿನ ಭೂಮಿ ಅವರಿಗೆ ಚಿನ್ನವನ್ನ ನೀಡೋದಕ್ಕೆ ನಿರಾಕರಿಸ್ತು. ಅಲ್ಲದೆ Pocahontas ತನ್ನ ನಾಡನ್ನ, ತನ್ನ ಜನರನ್ನ ಕಾಪಾಡೋದಕ್ಕೆ ಬೇಕಾದ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ಲು. ಹೀಗಿರ್ಬೇಕಾದ್ರೆ ಸಂಘರ್ಷಗಳು ಹೆಚ್ಚಾದವು, ಯುದ್ಧಗಳು ಪ್ರಾರಂಭ ಆದವು. ಇಂಗ್ಲಿಷ್ ವಸಾಹತುಗಾರರು ಪೊಕಹಾಂಟಸ್ನ ವಶಪಡಿಸ್ಕೊಳ್ಳೋದಕ್ಕೆ ಒಂದು ವಂಚನೆಯ ಯೋಜನೆಯನ್ನ ಹಾಕಿದ್ರು.
ಅವಳನ್ನ ಬಂಧಿಸಿ ಜೇಮ್ಸ್ ಟೌನ್ನ ಕೋಟೆಯೊಳಗೆ ಒಂದು ವರ್ಷಕ್ಕೂ ಹೆಚ್ಚಿನ ಕಾಲ ಕೈದಿಯಾಗಿಟ್ರು. ಒಬ್ಬಳು ರಾಜಕುಮಾರಿ, ಮುಕ್ತವಾಗಿ ಬೆಳೆದೋಳು, ಈಗ ಬಂಧನದಲ್ಲಿದ್ದಾಳೆ. ಆದರೆ ಅವಳ ಬದುಕು ಇಲ್ಲಿಗೆ ಮುಕ್ತಾಯ ಆಗ್ಲಿಲ್ಲ. ಇಲ್ಲಿಂದ ಅದ್ಭುತ ಬದಲಾವಣೆಯೊಂದು ಆರಂಭ ಆಯಿತು. ಅವಳು ಇಂಗ್ಲಿಷ್ನವರ ಖೈದಿಯೇ ಆಗಿದ್ರೂ ಅವರು ಪೊಕಹಾಂಟಸ್ನ ಚೆನ್ನಾಗೇ ನೋಡ್ಕೊಂಡ್ರು. ಅವಳಿಗೆ ಇಂಗ್ಲಿಷ್ ಭಾಷೆನ ಕಲಿಸ್ಲಾಯ್ತು, ಕ್ರೈಸ್ತ ಮತದ ಬಗ್ಗೆ ಪರಿಚಯ ಮಾಡಿಸ್ಲಾಯ್ತು. ಮೊದಲು ಶತ್ರುಗಳು ಅಂತ ಭಾವಿಸಿದ ಈ ಜನ ಈಗ ಅವಳಿಗೆ ತನ್ನ ಹಾಗಿರೋ ಮನುಷ್ಯರ ಹಾಗೆ ಕಾಣಿಸೋದಿಕ್ಕೆ ಶುರುವಾದ್ರು. ಇಂಥ ಟೈಮಲ್ಲೇ ನಮ್ಮ John Rolfe ಹಾಗೂ Pocahontas ಭೇಟಿಯಾದ್ರು. ಅವನಿನ್ನೂ ತನ್ನ ಮಗು ಮತ್ತು ಮಡದಿಯನ್ನ ಕಳ್ಕೊಂಡ ದುಃಖದಲ್ಲೇ ಇದ್ದ, ಒಂಟಿಯಾಗಿದ್ದ. ದುಃಖದಿಂದ ಹೊರಬರೋದಕ್ಕೆ ಪ್ರಯತ್ನ ಪಡ್ತಾ ತನ್ನ ಹತ್ರ ಇದ್ದ ತಂಬಾಕು ಬೀಜಗಳನ್ನ ಬಿತ್ತಿ ವಿವಿಧ ಬೆಳೆ ಬೆಳೆಯೋ ಪ್ರಯೋಗ ಮಾಡ್ತಾ ಇದ್ದ. ಸ್ಥಳೀಯರ ತಂಬಾಕು ಬಹಳ ಕಟುವಾಗಿ ಸ್ಟ್ರಾಂಗ್ ಆಗಿತ್ತು. ಇಂಗ್ಲಿಷ್ ಮಂದಿ ಅದನ್ನ ಇಷ್ಟಪಡ್ತಾ ಇರಲಿಲ್ಲ ಅನ್ನೋದನ್ನ ಅವನು ಗಮನಿಸ್ದ. ಹಾಗಾಗಿ ಜಗತ್ತಿನ ಬೇರೆ ಬೇರೆ ಕಡೆಯಿಂದ ಸಂಗ್ರಹಿಸಿ ತಂದ ತಂಬಾಕಿನ ಬೀಜವನ್ನ ಸ್ಥಳೀಯ ಬೀಜದ ಜೊತೆಗೆ ಬೆರೆಸಿ ಹೊಸ ತಳಿಯನ್ನ ಬೆಳೆದ. ಒಂದು ಹೊಸ ಸುವಾಸನೆಯ ಹಿತವಾದ ತಂಬಾಕಿನ ಪ್ರಭೇದವನ್ನ ಕಂಡುಹಿಡಿದ. ಹೊಸ್ತೇನನ್ನು ಸೃಷ್ಟಿ ಮಾಡಿದ ಆನಂದ ಅವನಲ್ಲಿ ಕಾಣಿಸ್ಕೊಳ್ತಾ ಇದ್ದ ಹಾಗೆ ಹೊಸದೊಂದು ತಿರುವು ಅವನ ಬದುಕಲ್ಲೂ ಕಾಣಿಸ್ಕೊಳ್ತು. ಆ ದಿನ ಅವನು ಜೇಮ್ಸ್ ಟೌನ್ ಕೋಟೆಯಲ್ಲಿ ಒಂಟಿಯಾಗಿ ನಿಂತಿರೋ ಎಳೆ ವಯಸ್ಸಿನ ಹೆಣ್ಣನ್ನ ನೋಡ್ದ. ಸುಂದರವಾಗಿದ್ಲು, ಆದ್ರೆ ಅವಳ ಕಣ್ಣಲ್ಲಿ ಅಪಾರವಾದ ನೋವಿತ್ತು. ಆ ಕ್ಷಣದಲ್ಲಿ ಅವನ ಮನಸ್ಸಿನ ನೋವಿನ ಬಿಂಬವನ್ನೇ ಅವಳಲ್ಲೂ ಕಂಡ್ನೋ ಏನೋ. ಆದ್ರೆ ಅದೇ ನೋವು ತುಂಬಿದ ಕಂಗಳಲ್ಲಿ ಅಪಾರ ಸಹನೆಯ ಶಕ್ತಿಯೂ ಇತ್ತು. ಆ ಹೊತ್ತಲ್ಲಿ ಅವನಿಗೆ ನಮ್ಮಿಬ್ಬರ ಬದುಕು ಒಂದೇ ಅಂತ ಅನ್ನಿಸ್ಬಿಡ್ತು. ಏನಿದು, ಈ ನಿರ್ಧಾರ ಬಂದಿದ್ ಎಲ್ಲಿಂದ? ಇಬ್ಬರು ನೊಂದ ವ್ಯಕ್ತಿಗಳು ಒಂದಾದ್ರೆ ಆ ನೋವು ಪರಿಹಾರ ಆಗುತ್ತೇನೋ, ಅದಕ್ಕೆ ಜಗತ್ತು ಅಂಥ ವ್ಯಕ್ತಿಗಳನ್ನ ಒಂದುಗೂಡಿಸುತ್ತೋ ಏನೋ ಅನ್ನೋ ಹಾಗೆ ಕಾಲ ಇವರಿಬ್ಬರನ್ನೂ ಇಲ್ಲಿ ಒಂದಾಗ್ಸಿದೆ. John Rolfe ಅವಳ ಬಗ್ಗೆ ಬಹಳ ಯೋಚಿಸ್ತಾನೆ. ಆಮೇಲೆ ವಸಾಹತಿನ ಗವರ್ನರ್ ಸರ್ ಥಾಮಸ್ ಡೇಲ್ಗೆ ಒಂದು ಪತ್ರ ಬರೀತಾನೆ. ವಸಾಹತಿನ ಅಧೀನದಲ್ಲಿರೋ ಪೊಕಹಾಂಟಸ್ನ ನಾನು ಪ್ರೇಮಿಸ್ತೀನಿ, ನಮ್ಮ ಮದುವೆ ಎರಡು ಜನಾಂಗಗಳ ನಡುವೆ ನಿಜವಾದ ಶಾಂತಿಯನ್ನ ತರೋದನ್ನ ಸಾಧ್ಯವಾಗಿಸ್ಬೋದು ಅನ್ನೋ ತಾತ್ಪರ್ಯ ಇರೋ ದೀರ್ಘ ಪತ್ರವನ್ನ ಬರೀತಾನೆ. ಈ ಪತ್ರನ ಇಂಗ್ಲಿಷ್ ವಸಾಹತುಶಾಹಿಗಳು ಗಂಭೀರವಾಗಿಯೇ ತಗೊಂಡ್ರು. 1614ರಲ್ಲಿ ಅವಳನ್ನ ಬ್ಯಾಪ್ಟೈಸ್ ಮಾಡಿದ್ರು. ಅಂದ್ರೆ ಅಧಿಕೃತವಾಗಿ ಕ್ರಿಶ್ಚಿಯನ್ ಮತದವಳಾಗಿಸಿ ರೆಬೆಕ್ಕಾ ಅಂತ ಹೆಸರಿಟ್ರು. ಆಮೇಲೆ John Rolfe ಹಾಗೂ Pocahontas ಅಥವಾ ರೆಬೆಕ್ಕಾ ಇವರಿಬ್ಬರ ಮದುವೆ ಆಯಿತು.
ಒಬ್ಬ ರಾಜಕುಮಾರಿ ಒಂದು ನೆಲದ ಸಂಸ್ಕೃತಿಯನ್ನ ನಂಬಿ ಅದನ್ನ ಪ್ರೀತಿಸಿ ಬೆಳೆದೋಳು ಈಗ ಇನ್ನೊಂದು ಧರ್ಮದವಳಾಗಿ ಇನ್ನೊಂದು ಹೆಸರಿನ ಜೊತೆ ಮದುವೆ ಮಂಟಪದಲ್ಲಿ ನಿಂತಿದ್ದಾಳೆ. ಆ ಕ್ಷಣದಲ್ಲಿ ಅವಳ ಮನಸ್ಸಿಗೆ ಹೇಗಾಗಿತ್ತೋ ನಮಗೆ ಈ ಕಾಲದಲ್ಲಿ ನಿಂತು ಯೋಚಿಸೋದಿಕ್ಕೆ ಸಾಧ್ಯನಾ? ಆ ದಿನ ಎರಡು ಸಂಸ್ಕೃತಿಗಳು, ಎರಡು ವಿಶ್ವಗಳು ಪ್ರೇಮದ ಬಂಧನದಲ್ಲಿ ಒಂದಾದ್ವು. John Rolfe ಊಹಿಸಿದ ಹಾಗೆ ಈ ಮದುವೆ ಎರಡು ದೇಶಗಳ ನಡುವೆ ಶಾಂತಿಯನ್ನ ಉಂಟು ಮಾಡ್ತು. ಈ ಮಧ್ಯೆ ಜಾನ್ ರಾಲ್ಫ್ನ ತಂಬಾಕು ಯುರೋಪ್ನಲ್ಲಿ ಬಂಗಾರದ ರೀತಿ ಮಾರಾಟ ಆಗೋದಕ್ಕೆ ಶುರುವಾಯಿತು. ವರ್ಜೀನಿಯಾದ ಆರ್ಥಿಕ ಪರಿಸ್ಥಿತಿ ಮೇಲೆ ಇದು ಬಹಳ ಒಳ್ಳೆಯ ಪರಿಣಾಮ ಉಂಟು ಮಾಡ್ತು. 1615ರಲ್ಲಿ ಅವರಿಗೆ ಒಬ್ಬ ಗಂಡು ಮಗು ಜನಿಸ್ದ. ಥಾಮಸ್ Rolfe ಅಂತ ಅವನಿಗೆ ಹೆಸರಿಟ್ರು. ಆದರೆ ಇಷ್ಟರಲ್ಲಿ ಈ ಶಾಂತಿಯ ಪ್ರತೀಕ ಎಂಬಂತ ದಂಪತಿಯನ್ನ ಇಂಗ್ಲೆಂಡ್ಗೆ ಕರೆಸ್ಕೊಂಡ್ರು. ಅವರನ್ನ ಸಿವಿಲೈಸ್ಡ್ ಇಂಡಿಯನ್ಸ್, ನಾಗರಿಕ ಮೂಲ ನಿವಾಸಿಗಳು ಅನ್ನೋ ಥರ ಅಲ್ಲೆಲ್ಲ ಪರಿಚಯ ಮಾಡಿಕೊಡ್ಲಾಯ್ತು. ಇಂಗ್ಲೆಂಡ್ನ ರಾಣಿ ಮತ್ತು ರಾಜನನ್ನ ಈ ದಂಪತಿಗಳು ಭೇಟಿಯಾದ್ರು. ಇಂಗ್ಲಿಷ್ ಸಮಾಜದ ಉನ್ನತ ವರ್ಗದವರು ಈ ಶಾಂತಿಯ ಪ್ರತೀಕವಾದ ದಂಪತಿಗಳನ್ನ ಕುತೂಹಲದಿಂದ ನೋಡಿದ್ರು. ಒಬ್ಬ ಹೊಸ ತಾಯಿ ಎಳೆ ವಯಸ್ಸಿನ ಮಗುವಿನ ಜೊತೆ ತನಗೆ ಪರಿಚಯವಿಲ್ಲದ ಒಂದು ದೇಶದಲ್ಲಿ, ಅರ್ಥವಾಗದ ಒಂದು ಸಂಸ್ಕೃತಿಯಲ್ಲಿ ನಿಂತಿದ್ದಾಳೆ. ಅವಳೊಬ್ಳು ಅದ್ಭುತ ಅನ್ನೋ ಹಾಗೆ ಅಲ್ಲಿನ ಜನ ಬೆರಗಿಂದ ನೋಡ್ತಾ ಇದ್ದಾರೆ. ಅವಳ ನೆಲ, ಧರ್ಮ, ಸ್ವಾತಂತ್ರ್ಯ ಎಲ್ಲವನ್ನ ಕಳ್ಕೊಂಡ್ಮೇಲೆ ಈ ಸನ್ಮಾನ, ಈ ಬೆರಗಿನ ಸ್ವಾಗತ ಯಾವ ರೀತಿ ಅನುಭವ ಕೊಟ್ಟಿತ್ತೋ ಅವಳಿಗೆ ಮಾತ್ರ ಗೊತ್ತು. ಮನಸ್ಸಿಗೆ ಹೇಗಾಯ್ತೋ ಏನೋ, ಆಮೇಲೆ ಅವಳ ದೇಹವಂತೂ ಕಾಯಿಲೆಗೆ ತುತ್ತಾಯಿತು. ಇಂಗ್ಲೆಂಡ್ನ ವಿಪರೀತ ಹವಾಮಾನವನ್ನ ಅವಳ ದೇಹ ಸಹಿಸ್ಕೊಳ್ಳಿಲ್ಲ. ನ್ಯೂಮೋನಿಯಾ ಕಾಯಿಲೆ ಆವರಿಸ್ಕೊಳ್ತು. 1617ರಲ್ಲಿ ಆಗ ಅವಳಿಗೆ ಕೇವಲ 21 22 ವಯಸ್ಸು. ಅಷ್ಟರಲ್ಲಿಯೇ Pocahontas ತೀರ್ಕೊಂಡ್ಬಿಟ್ಲು. ಒಂದು ನಾಡಿನ ರಾಜಕುಮಾರಿಯ ಬದುಕು ಇನ್ಯಾವುದೋ ದೂರದ ದೇಶದಲ್ಲಿ ಅಪರಿಚಿತ ಮಣ್ಣಲ್ಲಿ ಮಣ್ಣಾಗಿ ಹೋಯಿತು. John Rolfe ಹೃದಯ ಮತ್ತೆ ಒಡೆದೋಯ್ತು. ಅವನು ತನ್ನ ಮಗು ಥಾಮಸ್ನ ಇಂಗ್ಲೆಂಡ್ನ ಒಬ್ಬ ಸಂಬಂಧಿಕರ ಬಳಿ ಕೊಟ್ಟು ವರ್ಜೀನಿಯಕ್ಕೆ ಹೊರಟೋದ. ಅವನ ಬದುಕು ಮುಂದುವರಿಸ್ದ. ಒಂದಷ್ಟು ಕಾಲ ಬದುಕ್ದ, ಮತ್ತೆ ಮದುವೆನೂ ಆದ. ಆದರೆ 1622ರ ಹೊತ್ತಿಗೆ ಅವನ ಬದುಕು ಕೂಡ ಮುಕ್ತಾಯ ಆಯಿತು. ಆದರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಅವರ ಮಗ ಇದನ್ನಲ್ಲ ಥಾಮಸ್ Rolfe, ಅವನು ದೊಡ್ಡೋನಾದ್ಮೇಲೆ ವರ್ಜೀನಿಯಕ್ಕೆ ಹೋಗ್ತಾನೆ, ತನ್ನ ಹೆತ್ತವರು ಜೊತೆಯಾದ ಅದೇ ನಾಡಿಗೆ. ಅಲ್ಲಿ ಅವನೊಬ್ಬ ಯಶಸ್ವಿ ಜಮೀನ್ದಾರನಾಗ್ತಾನೆ. ಆಮೇಲೆ ಅವನ ಮುಂದಿನ ವಂಶದವರು ಕೂಡ ಅಷ್ಟೇ ಪ್ರಭಾವಿ ಯಶಸ್ವಿ ವ್ಯಕ್ತಿಗಳಾಗ್ತಾರೆ. John Rolfe ಅಂದು ಕಂಡುಕೊಂಡ ವಿಶೇಷ ಪ್ರಭೇದದ ತಂಬಾಕು ಒಂದು ದೇಶದ ಆರ್ಥಿಕ ಬಲಕ್ಕೆ ಬುನಾದಿಯಾಯಿತು. ಅವನ ವಂಶಜರು ಅವನ ಲೆಗೆಸಿಯನ್ನ ಮುಂದುವರೆಸಿದ್ರು. ಇವರೆಲ್ಲ ಕೆಲವೇ ವರ್ಷಗಳು ಬದುಕಿದ್ದಾರೆ. ಬಹುಶಃ ಇಂದಿನ ಕಣ್ಣಲ್ಲಿ ಅರ್ಧ ಆಯಸ್ಸು ಕೂಡ ಅಲ್ಲ. ಆದರೂ ನೂರಾರು ವರ್ಷಗಳವರೆಗೂ ಇತಿಹಾಸ ನೆನಪಿಟ್ಟುಕೊಳ್ಳುವಂತಹ ಪ್ರಭಾವನ ಸೃಷ್ಟಿಸಿ ಹೋಗಿದ್ದಾರೆ. ಮನುಷ್ಯರ ಸಾಮರ್ಥ್ಯವನ್ನ ನೆನೆಸ್ಕೊಂಡ್ರೆ ನಿಜಕ್ಕೂ ಬೆರಗಾಗತ್ತೆ ಅಲ್ವಾ?
ಇದು ಎರಡು ಜಗತ್ತುಗಳು ಒಂದಾಗಲು ಕಾರಣವಾದ Pocahontas ಮತ್ತು John Rolfe ನ ಕಥೆ. Tales with Rashmi ಚಾನೆಲ್ನಲ್ಲಿ ನಾವು ಮಾತಾಡೋ ಕಥೆಗಳು ಹೇಗಿರುತ್ತೆ ಅನ್ನೋದನ್ನು ಶೇರ್ ಮಾಡ್ತೀರಿ. ಇನ್ನು ಯಾವ್ಯಾವ ಥರದ ಕಥೆಗಳ ಬಗ್ಗೆ ಮಾತಾಡ್ಬೋದು ಅನ್ನೋದನ್ನು ಕೂಡ ತಿಳಿಸಿ. ಇದೇ ಥರ ಬೇರೆ ಬೇರೆ ರೀತಿಯ ಕಥೆಗಳ ಬಗ್ಗೆ ಮತ್ತೆ ಮತ್ತೆ ಮಾತಾಡೋಣ, ಮತ್ತೆ ಮತ್ತೆ ಸಿಗೋಣ.